ಒಂದು ರೋಬೋಟ್ ಸರ್ವ್ ಮಾಡೋದನ್ನ ಯಾವತ್ತಾದ್ರೂ ನೋಡಿದೀರಾ? ಸೌತ್ ಕೊರಿಯಾದಲ್ಲಿ ಒಂದಿನ ನಾನು ಕೊರಿಯಾಗ್ ಬಂದಾಗಿಂದ ಬರ್ತಾ ಇರೋ ಮೆಸೇಜ್ಗಳಲ್ಲಿ, ಅಣ್ಣ ನಾನ್ ಕೊರಿಯಾಗ್ ಬರೋದ್ ಹೆಂಗೆ, ಕೆಲಸ ಸಿಗುತ್ತಾ, ದುಡ್ಡೆಷ್ಟು ಖರ್ಚಾಗುತ್ತೆ, ಇಂಥ ಕ್ವಶನ್ಗಳೇ ಜಾಸ್ತಿ ಇರೋದು. ನಿಮ್ಗಿರೋ ಕ್ವಶನ್ ಗಳೆಲ್ಲ ಕಮೆಂಟ್ ಅಲ್ಲಿ ತಿಳಿಸಿ, ಅವೆಲ್ಲದಕ್ಕೂ ಉತ್ತರವಾಗಿ ಒಂದು ಡೀಟೈಲ್ ಆಗಿ ವಿಡಿಯೋ ಮಾಡ್ತೀನಿ. ಅಂದ್ಹಾಗೆ ನಾನ್ ಬಂದಿರೋದು ಇವಾಗ ಬಿ ಬಿ ಕ್ಯೂಗೆ. ತಿನ್ನೋ ತಿಂಡಿ ಹೆಸರು ಗೊತ್ತಿಲ್ಲದೆ ಇದ್ರೆ ಏನು ಅಂತ ವಿಡಿಯೋಸ್ ತಗೊಂಡು, ಏನೂ ಗೊತ್ತಿಲ್ಲದೆ ಇದ್ರು ಎಲ್ಲಾ ಗೊತ್ತಿರೋರ್ ತರ ಡೌ ಮಾಡ್ಕೊಂಡು ಸ್ಟೈಲ್ ಆಗಿ ಪೋಸ್ ಕೊಟ್ಕೊಂಡು ಟೇಬಲ್ ಮೇಲೆ ಬಾವುಟ ಹೂತಿರೋ ಚಿಕನ್ ತಿನ್ನೋಕೆ ರೆಡಿ ಆದ. ಒಂದ್ ಕಡೆ ಕಣ್ಮುಂದೆ ಇಟ್ಟಿರೋ ವೆರೈಟಿ ನೋಡ್ತಾನೆ ಬಾಯಲ್ಲಿ ನೀರ್ ಬರ್ತಾ ಇದ್ರೆ, ಇನ್ನೊಂದ್ ಕಡೆ ಈ ನನ್ ಮಕ್ಳ ಜೊತೆ ಚಿಕನ್ ಅನ್ನು ಚಮಚದಲ್ಲಿ ತಿನ್ಬೇಕಲ್ಲ ಅಂತ ಬೇಜಾರಾಗ್ತಾ ಇತ್ತು. ಎಲ್ರು ಸ್ಟಾರ್ಟ್ ಮಾಡ್ಲಿ ಅಂತ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಕಣ್ ಮುಂದೆ ಚಿಕನ್ ಇಟ್ಕೊಂಡು ತಡ್ಕೊಳಕ್ಕಾಗ್ದೆ ನೋಡಿದ್ರ ನೋಡ್ಕೋತಾರ್ ಗುರು, ನನ್ನ ಕೈ ನಾನ್ ತಿಂತೀನಿ ಅಂತ ಬ್ಯಾಟಿಂಗ್ ಶುರು ಮಾಡೇ ಬಿಟ್ಟೆ. ಅಷ್ಟ್ರಲ್ಲೇ ಎಂಟ್ರಿ ಕೊಟ್ಟಿದ್ದು ಈ ನಮ್ಮ ರೋಬೋ ಸರ್ವರ್. ಇಲ್ಲಿ ನಾನ್ ಮಾತ್ರ ಬೆಪ್ಪನ್ ತರ ನೋಡ್ತೀನಿ ಅನ್ಕೊಂಡ್ರೆ ಬಂದಿರೋರೆಲ್ರು ನಮ್ ತರದವ್ರೆ. ಈ ತರ ರೋಬೋಟ್ಗಳು ನಮ್ಮ ಇಂಡಿಯಾದಲ್ಲಿ ಬಂದ್ರೆ ಜನಗಳ ಕೆಲಸ ಹೋಯ್ತಲ್ಲ ಅಂತ ಬೇಜಾರಾಗೋದ್ಕಿಂತ ವೇಟರ್ಗೆ ಟಿಪ್ಸ್ ಕೊಡೋದ್ ಮಿಕ್ತಲ್ಲ ಗುರು ಅನ್ನೋರೇ ಜಾಸ್ತಿ. ಸದ್ಯಕ್ಕೆ ಜ್ಯೂಸ್ ಕುಡ್ದು ಚಳಿಗೆ ನೆಟ್ಟಗ್ ನಿಂತಿರೋ ಕೊರಿಯಾದ ಕುತುಬ್ ಮಿನಾರ್ ನೋಡ್ಕೊಂಡು ಮನೆ ಕಡೆ ಹೋಗ್ತೀನಿ. ಅಲ್ಲಿ ತನಕ
ಬತ್ತಕ.